ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆತ್ಮೀಯರೇ, ಮಧ್ವನಾಮ ಉಪನ್ಯಾಸಕ್ಕೆ ಸುಸ್ವಾಗತ. ಶ್ರೀಪಾದರಾಜರು ರಚನೆ ಮಾಡಿರ್ತಕ್ಕಂತಹ ತ್ರೈಲೋಕ್ಯ ಗುರುಗಳಾಗಿರ್ತಕ್ಕಂತಹ ಮುಖ್ಯಪ್ರಾಣದೇವರ ಮೂರು ಅವತಾರಗಳ ಚರಿತ್ರೆಯನ್ನು ಸಂಗ್ರಹ ಮಾಡತಕ್ಕಂತಹ ಕೃತಿ, ಕನ್ನಡದ ವಾಯುಸ್ತುತಿ ಅಂತ ಪ್ರಸಿದ್ಧವಾಗಿರ್ತಕ್ಕಂತಹ ಕೃತಿ ಮಧ್ವನಾಮ. ಆ ಮಧ್ವನಾಮದಲ್ಲಿ ಮುಖ್ಯಪ್ರಾಣದೇವರ ಒಂದು ಮಹಿಮೆಯನ್ನು ಹೇಳಿ, ಹನುಮದ ಅವತಾರವನ್ನು ನಿರೂಪಿಸಿ, ಭೀಮಾವತಾರದ ಚರಿತ್ರೆಯನ್ನು ನಿರೂಪಿಸ್ತಾ ಇದ್ದಾರೆ. ಆ ಪ್ರಸಂಗದಲ್ಲಿ ನಾವಿದ್ದೇವೆ. ರಾಜಕುಲ ವಜ್ರ ನೆನೆಸಿದ ಮಾಗಧನ ಸೀಳಿ ರಾಜಸೂಯ ಯಾಗವನ್ನು ಮಾಡಿಸಿದನು. ಆಜಿಯಳು ಕೌರವರ ಬಲವ ಸವರುವೆನೆಂದು ಮೂಜಗವರಿಯೇ ಕಂಕಣ ಕಟ್ಟಿದ. ಈ ಒಂದು ಪದ್ಯದಲ್ಲಿ ಎರಡು ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾನೆ. ಒಂದು ರಾಜಸೂಯ ಯಾಗ. ರಾಜಸೂಯ ಯಾಗ ಮಾಡುವ ಮೊದಲು ಎಲ್ಲ ರಾಜರುಗಳನ್ನು ನಿಗ್ರಹ ಮಾಡುವಂತಹ ಪ್ರಸಂಗ. ಅದಾದಮೇಲೆ ರಾಜಸೂಯ ಯಾಗದ ಪ್ರಸಂಗ. ರಾಜಸೂಯ ಯಾಗ ಬಹಳ ಸಂಭ್ರಮದಿಂದ ನಡೆಯಿತು. ಆ ಒಂದು ವೈಭವ, ಆ ಸಂಪತ್ತು ಅದನ್ನೆಲ್ಲ ನೋಡಿ ದುರ್ಯೋಧನಾದಿಗಳಿಗೆ ಅಸೂಯೆ ಆಯಿತು. ಆಗ ಅಲ್ಲಿ ನಡೆದಂತಹ ಒಂದು ಅವಮಾನಕರ ಸನ್ನಿವೇಶದಿಂದಾಗಿ ದುರ್ಯೋಧನ ಪಾಂಡವರನ್ನು ಹೇಗಾದರೂ ಮಾಡಿ ಸೋಲಿಸಬೇಕು, ಕಾಡಿಗಟ್ಟಬೇಕು ಅಂತ ದ್ಯೂತಕ್ಕೆ ಎಳಿತಾನೆ. ಅಂತಹ ಪ್ರಸಂಗಗಳ ಸೂಚನೆ ಈ ಒಂದು ಪದ್ಯದ ಉತ್ತರಾರ್ಧದಲ್ಲಿ ಇದೆ. ರಾಜಸೂಯ ಯಾಗವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿದ ಮೇಲೆ ಈ ಜರಾಸಂಧನ ವಧೆಯನ್ನು ಮಾಡಬೇಕು ಅಂತಾಯಿತು. ಕೃಷ್ಣ ಭೀಮಾರ್ಜುನರು ಮಾಗದೇಶಕ್ಕೆ ಹೋಗಿ ಜರಾಸಂಧನ ವಧೆಯನ್ನು ಮಾಡಿದ್ದಾರೆ. ಜರಾಸಂಧನ ಸಂಹಾರ ಆದ ಮೇಲೆ ಆ ಜರಾಸಂಧ ಅನೇಕ ರಾಜಕುಮಾರರನ್ನು ಸೆರೆಯಲ್ಲಿಟ್ಟಿದ್ದ. ಅವರನ್ನೆಲ್ಲ ಕೃಷ್ಣನ ಕರುಣೆಯಿಂದ, ಭೀಮನ ಪೌರುಷದಿಂದ ಬಿಡುಗಡೆ ಮಾಡಿದ್ದಾರೆ. ಜರಾಸಂಧ ಕೆಟ್ಟವನಾದರೂ ಕೂಡ ಸಹದೇವ ತುಂಬ ಒಳ್ಳೆಯ ಹರಿಭಕ್ತ ಅವನು. ಹಾಗಾಗಿ ತನ್ನ ಸಹೋದರಿಯಾಗಿರತಕ್ಕಂತಹ ಮಾಗಧಿ ಉಷೆಯನ್ನು ಭೀಮನಿಗೆ ಹಾಗೂ ಜರಾಸಂಧ ಬಳಸ್ತಾ ಇದ್ದಂತಹ ಒಂದು ದಿವ್ಯ ರಥವನ್ನು ಭೀಮನಿಗೆ ಕಾಣಿಕೆಯಾಗಿ ಸಮರ್ಪಿಸ್ತಾನೆ. ಆ ರಥವನ್ನು ಕೃಷ್ಣನಿಗೆ ಸಮರ್ಪಿಸ್ತಾನೆ ಭೀಮಸೇನ. ಆ ಜರಾಸಂಧನ ಆ ರಥವನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡಿ ಆ ಸಹದೇವನ ಸೋದರಿಯಾಗಿರತಕ್ಕಂತಹ ಉಷೆಯನ್ನು ತನ್ನ ಸಹೋದರನಾಗಿರತಕ್ಕಂತಹ ಸಹದೇವನಿಗೆ ಒಪ್ಪಿಸ್ತಾನೆ. ಹೀಗೆ ರಾಜಸೂಯಕ್ಕೋಸ್ಕರವಾಗಿ ಕೊಟ್ಟಂತಹ ಕಪ್ಪ ಕಾಣಿಕೆಯನ್ನು ಭೀಮಾರ್ಜುನರು ತೆಗೆದುಕೊಂಡು ರಥದಲ್ಲಿ ತುಂಬಿಕೊಂಡು ಕೃಷ್ಣನೊಂದಿಗೆ ಇಂದ್ರಪ್ರಸ್ಥಕ್ಕೆ ಮರಳಿ ಬರ್ತಾರೆ. ಉತ್ತರ ದಿಕ್ಕಿಗೆ ಅರ್ಜುನ ಹೋಗ್ತಾನೆ. ಉತ್ತರ ದಿಕ್ಕಿನ ಎಲ್ಲ ದೇಶದ ಭಾಗಗಳನ್ನು ಗೆದ್ದು ಕಪ್ಪ ತೊಗೊಂಬಂದಿದ್ದಾನೆ. ದಕ್ಷಿಣ ದಿಕ್ಕಿಗೆ ಸಹದೇವ ಹೋಗ್ತಾನೆ. ಪಶ್ಚಿಮ ದಿಕ್ಕಿಗೆ ನಕುಲ ಹೋಗ್ತಾನೆ. ಪೂರ್ವ ದಿಕ್ಕಿನ ಕಡೆಗೆ ಭೀಮಸೇನ ಹೊರಟಿರ್ತಾನೆ. ಅಲ್ಲಿ ಪೂರ್ವ ದೇಶದಲ್ಲಿ ವಿರಾಟ ನಗರ, ವಿರಾಟ ನಗರದಲ್ಲಿ ಕೀಚಕನನ್ನು ಸೋಲಿಸಿ ಅವನಿಂದ ಕಪ್ಪ ಕಾಣಿಕೆ ಪಡಿತಾನೆ. ಅಲ್ಲಿಂದ ಚೇದಿ ದೇಶಕ್ಕೆ ಹೋಗ್ತಾನೆ. ಅಲ್ಲಿ ಶಿಶುಪಾಲನಿಂದ ಕಪ್ಪ ಕಾಣಿಕೆಯನ್ನು ಪಡಿತಾನೆ. ಆಮೇಲೆ ಪೌಂಡ್ರಕ ವಾಸುದೇವ, ಕರ್ಣ ಎಲ್ಲರನ್ನು ಅನಾಯಾಸವಾಗಿ ಗೆದ್ದು ಕಪ್ಪ ಕಾಣಿಕೆಯನ್ನು ಭೀಮಸೇನ ತೆಗೆದುಕೊಂಡ್ಬರ್ತಾನೆ. ಉತ್ತರದ ಹಿಮಾಲಯದ ಅಗಮ್ಯ ಪ್ರದೇಶಗಳಿಗೂ ಕೂಡ ಭೀಮನೊಬ್ಬನೇ ಹೋಗ್ತಾನೆ. ದೇವತೆಗಳಿಂದಲೂ ಕೂಡ ಕಪ್ಪ ತರಬೇಕು ಅಂತ ಅವನ ಬಯಕೆ. ಹಾಗಾಗಿ ಈ ರಾಜಸು ಯಾಗವನ್ನು ಉತ್ತಮ ಕಲ್ಪದಲ್ಲಿ ನಡೆಸಬೇಕು ಅಂತ ಒಂದು ಸಂಕಲ್ಪ. ಇನ್ನು ಯುದ್ಧಾರ್ಥಿಯಾಗಿ ಕಪ್ಪವನ್ನು ಸ್ವೀಕಾರ ಮಾಡಲಿಕ್ಕೆ ಬಂದಂತಹ ಭೀಮನ ಬಳಿಗೆ ದೇವತೆಗಳು ನಿಜ ರೂಪದಿಂದ ಬರುವುದಿಲ್ಲ. ಸಿಂಹ, ಹುಲಿ, ಆನೆ, ಪ್ರಾಣಿಗಳ ರೂಪದಲ್ಲಿ ಬಂದು ಹೋರಾಡ್ತಾರೆ. ಭೀಮನಲ್ಲಿರ್ತಕ್ಕಂತಹ ಪರಾಕ್ರಮವನ್ನು ತೋರಬೇಕೆಂಬ ದೃಷ್ಟಿ ಅವರದ್ದು ಹೊರತು ಭೀಮನೊಂದಿಗೆ ವೈರದ ಹೋರಾಟ ಅಲ್ಲ. ಭೀಮನ ಒಂದು ಅತಿಮಾನುಷವಾಗಿರ್ತಕ್ಕಂಥ ಶಕ್ತಿಯನ್ನು ಆವಿಷ್ಕಾರಗೊಳಿಸಲಿಕ್ಕೋಸ್ಕರವಾಗಿ ದೇವತೆಗಳು ಮಾಡಿದಂತಹ ಒಂದು ಲೀಲಾ ನಾಟಕ. ಅಂತೂ ಸಮಸ್ತ ಪಾಂಡವರು ದಿಗ್ವಿಜಯವನ್ನು ಸಾಧಿಸಿಕೊಂಡು ಯಾರಿಂದಲೂ ಊಹಿಸಲಾದಂತಹ ಕಪ್ಪವನ್ನು ತೆಗೆದುಕೊಂಡ್ಬಂದಿದ್ದಾರೆ.
ಬಂದಂತಹ ಸಂಪತ್ತು ಅದನ್ನು ಮೇಲಕ್ಕೆ ಮೇಲಕ್ಕೆ ಏರಿಸಿದರೆ, ರಾಶಿ ರಾಶಿಯಾಗಿ ಬೆಟ್ಟದ ಹಾಗೆ ಏರಿಸಿದರೆ ಅದು 1000 ಕಿಲೋಮೀಟರ್ ವ್ಯಾಪ್ತಿಗೂ ಮೀರಿ ಆ ರತ್ನರಾಶಿ ಬಂದು ಬಿದ್ದಿತ್ತು ಅಂತ. ಅದರ ಎತ್ತರ, ಅಗಲ ಅಲ್ಲ, ಎತ್ತರ. ಎತ್ತರ ಎಷ್ಟಿತ್ತು ಅಂದರೆ 1000 ಕಿಲೋಮೀಟರ್ ವ್ಯಾಪ್ತಿಗೂ ಆ ರತ್ನರಾಶಿ ಮೀರಿ ಬಂದು ಬಿಡ್ತು ಅಂತ ಹೇಳ್ತಾರೆ. ಮುಂದೆ ರಾಸು ಯಾಗ ಆರಂಭ ಆಗತ್ತೆ. ಶ್ರೀಕೃಷ್ಣ ಹಾಗೂ ಕೃಷ್ಣ ದ್ವೈಪಾಯನರು ವೇದವ್ಯಾಸರು ಅವರ ನೇತೃತ್ವದಲ್ಲಿ ಈ ರಾಸು ಯಾಗ ಆರಂಭವಾಗ್ತದೆ. ಈ ಯಜ್ಞದಲ್ಲಿ ಎಲ್ಲ ವಿದ್ಯೆಗಳಲ್ಲಿಯೂ ಪರಿಣಿತರಾಗಿರತಕ್ಕಂತಹ ಋಷಿಮುನಿಗಳೇ ಋತ್ವಿಕರಾಗ್ತಾರೆ. ಯಾಜ್ಞವಲ್ಕ್ಯ ಮುನಿ ಅಧ್ವರ್ಯು ಎಂಬ ಋತ್ವಿಜನಾಗ್ತಾನೆ. ಪೈಲ ಹಾಗೂ ಧೌಮ್ಯರು ಹೋತೃಗಣದ ಋತ್ವಿಜರಾಗ್ತಾರೆ. ಸುಸಾಮ ಎಂಬ ಮುನಿ ಉದ್ಗಾತ್ರ ಆಗ್ತಾನೆ. ಸ್ವಯಂ ವೇದವ್ಯಾಸರು ಬ್ರಹ್ಮನೆಂಬ ಋತ್ವಿಜರಾಗ್ತಾರೆ. ಹೀಗೆ ಮುನಿಗಳ ಮಕ್ಕಳು, ಅವರ ಶಿಷ್ಯರು ಬೇರೆ ಬೇರೆ ಋತ್ವಿಜರಾಗಿ ಕಾರ್ಯನಿರ್ವಹಿಸ್ಕೊಂಡು ಬರ್ತಾರೆ ಅಂತ ಮಹಾಭಾರತ ಹೇಳುತ್ತೆ. ಹೀಗೆ ಸಕಲ ವಿದ್ಯಾ ನಿಷ್ಣಾತರಾಗಿರ್ತಕ್ಕಂಥವರೆಲ್ಲ, ವೇದಮೂರ್ತಿಗಳಾಗಿರ್ತಕ್ಕಂತಹ ಇವರೆಲ್ಲ ಯಾಗದ ಒಂದು ನೇತೃತ್ವವನ್ನು ವಹಿಸಿದ್ದಾರೆ. ವೇದವ್ಯಾಸರ ಆದೇಶದಂತೆ ಯಜ್ಞದಲ್ಲಿ ದೀಕ್ಷಿತನಾಗಬೇಕಲ್ಲ ಒಬ್ಬ, ಇವ ಹಿರಿಯ, ಯುಧಿಷ್ಠಿರನೇ ಹಿರಿಯನಾದ್ದರಿಂದ ಅವ ಯಜಮಾನನಾಗಿ ಯಜ್ಞ ದೀಕ್ಷಿತನಾಗಿದ್ದಾನೆ. ಭೀಮ ಅರ್ಜುನರು ಅವನ ಜೊತೆಗೆ ಬ್ರಹ್ಮದೇವರ ಪತ್ನಿಯ ಪದವಿಗೆ ಯೋಗ್ಯರಾಗಿರ್ತಕ್ಕಂಥವಳು ದ್ರೌಪದಿ. ಬ್ರಹ್ಮದೇವರ ಪತ್ನಿಯ ಒಂದು ಪದವಿ ಇದೆಯಲ್ಲ, ಅದಕ್ಕೆ ಯೋಗ್ಯಳಾಗಿರ್ತಕ್ಕಂಥವಳು ದ್ರೌಪದಿ ದೇವಿ. ಬ್ರಹ್ಮಾಣಿ ಪದವಿಗೆ ಯೋಗ್ಯಳಾಗಿರ್ತಕ್ಕಂಥವಳು ದ್ರೌಪದಿ ದೇವಿ. ಅಂತಹ ದ್ರೌಪದಿಯೊಂದಿಗೆ ಯುಧಿಷ್ಠಿರ ಯಜಮಾನಾಗಿ ಕೂಡಬೇಕಾಗತ್ತೆ. ರಾಸು ಯಾಗದಲ್ಲಿ ಇಡೀ ಆ ಪ್ರದೇಶ ರತ್ನಮಯವಾಗಿದೆ, ಬಂಗಾರಮಯ. ಪಾತ್ರೆಗಳು ಬಂಗಾರದ್ದು, ನೆಲವೂ ಬಂಗಾರದ್ದು, ಎಲ್ಲ ಶಿಬಿರಗಳನ್ನು ಬಂಗಾರಮಯವನ್ನಾಗಿ ಮಾಡಿದ್ದಾರೆ. ಸ್ಥಳಮಪ್ಯತ್ರ ಸರ್ವಂ ಹಿ ರತ್ನ ಹೇಮಮಯಂ ತಭೂತ್ ಕಿಮು ಪಾತ್ರಾಧಿಕಂ ಸರ್ವಂ ಶಿಬಿರಾಣಿ ಚ ಸರ್ವಶಃ. ಯಾಗಶಾಲೆಯಲ್ಲಿ ಎಲ್ಲ ಸ್ಥಳ ಸುವರ್ಣಮಯ, ಯಜ್ಞ ಪಾತ್ರೆಗಳು, ವಾಸಸ್ಥಳಗಳು ಎಲ್ಲವೂ ಕೂಡ ಸುವರ್ಣರತ್ನಮಯಗಳಾಗಿವೆ. ಶಿಬಿರಗಳು ಬಂಗಾರಮಯವಾಗಿದ್ದಾವೆ.
ಅಂತಹ ಒಂದು ಯಾಗ ಆರಂಭ ಆಗಿದೆ. ದಿಗ್ವಿಜಯಕ್ಕೆ ಹೋಗಿರತಕ್ಕಂತಹ ಪಾಂಡವರ ಆಹ್ವಾನದ ಮೇಲೆ ಬ್ರಹ್ಮಾದಿ ಸಕಲ ದೇವತೆಗಳು ಬಂದಿದ್ದಾರೆ. 14 ಲೋಕದವರು ಬಂದು ಸೇರಿದ್ದಾರೆ. 14 ಲೋಕದವರು. ಬ್ರಹ್ಮ ಶರ್ವ ಶಕ್ರಾದಿ ಪೂರ್ವಕಂ. ಆಮೇಲೆ ಇವರೆಲ್ಲ ಭೀಷ್ಮ, ದ್ರೋಣ, ವಿದುರ, ಧೃತರಾಷ್ಟ್ರ, ಅವನ ಮಕ್ಕಳು, ಹೆಂಡಂದಿರು, ಬಾಹ್ಲೀಕ, ಅವನ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಬಲರಾಮನು ಕೂಡ ಬಂದಿದ್ದಾನೆ. ಎಲ್ಲ ಯಾದವರು ಬಂದಿದ್ದಾರೆ. ರುಕ್ಮಿಣಿ ಸತ್ಯಭಾಮಾದಿ ಕೃಷ್ಣ ಮಹಿಷಿಯರು ಬಂದಿದ್ದಾರೆ. ಯಜ್ಞಾಂಗವಾಗಿ ಅನೇಕ ತತ್ವನಿರ್ಣಯ ಕಥೆಗಳು ನಡೀತಾ ಇವೆ. ಈ ವೇದವ್ಯಾಸರು ಪ್ರಾಶ್ನಿಕರಾಗಿ ಕುಳಿತುಕೊಂಡಿದ್ದಾರೆ. ಭಗವಂತನೇ ಅನಂತ ಗುಣಪರಿಪೂರ್ಣ, ಅವನಿಗೆ ಸದೃಶರಾಗಿರ್ತಕ್ಕಂಥವರು ಯಾರೂ ಇಲ್ಲ ಅಥವಾ ಉತ್ತಮರು ಯಾರೂ ಇಲ್ಲ ಎಂಬುದಾಗಿ ಆ ಸಭೆಯಲ್ಲಿ ನಿರ್ಣಯ ಆಯಿತು. ವಿಚಾರಗೋಷ್ಠಿಗಳೆಲ್ಲ ಅದು. ಅದಾದ ಮೇಲೆ ಈ ಭೋಜನ ವ್ಯವಸ್ಥೆ, ದಾನ ದಕ್ಷಿಣೆ ಎಲ್ಲ ಅದು. ಇನ್ನು ಈ ಯಜ್ಞದಲ್ಲಿ ಅಗ್ರಪೂಜೆ ಆಗಬೇಕು. ಅಗ್ರಪೂಜೆ ಯಾರಿಗೆ ಮಾಡಬೇಕು ಎಂಬುದಾಗಿ ಜಿಜ್ಞಾಸೆ ಬರುತ್ತೆ. ಯಾಕೆಂದರೆ ರಾಜಸೂಯ ಯಾಗ ಅನ್ನೋದು ಅದು ಅನೇಕ ಯಜ್ಞಗಳ ಸಮೂಹ. ಅದು ಪುಣ್ಯತೀರ್ಥ ಜಲದ ಅಭಿಷೇಕ ಮಾಡಲಿಕ್ಕಿದೆ. ಆ ಅಭಿಷೇಕವಾಗುವ ಕಾಲಕ್ಕೆ ಪ್ರತಿಷ್ಠರಾಗಿರ್ತಕ್ಕಂತಹ ಗಣ್ಯ ವ್ಯಕ್ತಿಗಳನ್ನು ಆರಿಸಿ ಅವರಿಗೆ ಮೊದಲು ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು ಗೌರವಿಸಬೇಕಾಗತ್ತೆ. ಈ ಒಂದು ಸತ್ಕಾರಕ್ಕೆ ಯಾರು ಅರ್ಹರು? ಇಂತಹ ಒಂದು ಯಜ್ಞದಲ್ಲಿ ಅಗ್ರಪೂಜೆಯನ್ನು ಯಾರಿಗೆ ಮಾಡಬೇಕು, ಯಾರು ಅರ್ಹರು ಅಂದರೆ ಗುರು, ಆಚಾರ್ಯ, ಸ್ನಾತಕ, ರಾಜ, ಪ್ರಿಯಬಂಧು. ಋತ್ವಿಜ, ಗುರು, ಆಚಾರ್ಯ, ಸ್ನಾತಕ, ರಾಜ, ಪ್ರಿಯಬಂಧು, ಹೀಗೆ 6 ಮಂದಿಗೆ ಮೊದಲು ಸತ್ಕಾರ ಆಗಬೇಕು. ಅವರಲ್ಲಿಯೂ ಸರ್ವಶ್ರೇಷ್ಠನಾಗಿರತಕ್ಕಂತಹ ವ್ಯಕ್ತಿಗೆ ಮೊದಲು ಸತ್ಕಾರ ಆಗಬೇಕು. ಈ ಆರರಲ್ಲಿ ಸರ್ವಶ್ರೇಷ್ಠರು ಯಾರು? ಶ್ರೀಕೃಷ್ಣನೇ ಈ ಒಂದು ಅಗ್ರಪೂಜೆಗೆ ಅರ್ಹ ಅಂತ ಭೀಷ್ಮಾಚಾರ್ಯರು ಹೇಳ್ತಾರೆ. ಭೀಷ್ಮಾಚಾರ್ಯರು ಹೇಳಿದ ಮೇಲೆ ಸಹದೇವ ಅದನ್ನು ಘೋಷಣೆ ಮಾಡ್ತಾನೆ.
ಇಲ್ಲಿ ಮಹಾಭಾರತ ಆತ್ಮನಿರ್ಣಯದಲ್ಲಿ ಭೀಷ್ಮ ಹೇಳಿದ ಅಂತ ಆಚಾರ್ಯ ಹೇಳ್ತಾರೆ. ಭಾಗವತದಲ್ಲಿ ಸಹದೇವ ಹೇಳಿದ ಅಂತ ಬರ್ತದೆ. ಅಂದರೆ ಭೀಷ್ಮಾಚಾರ್ಯ ಹೇಳಿದ್ದನ್ನು ಸಹದೇವ ಘೋಷಣೆ ಮಾಡಿದ ಅಂತ ಅದರ ಅರ್ಥ. ಭೀಷ್ಮರ ಮಾತಿನಂತೆ ಸಭೆಯಲ್ಲಿ ಸಹದೇವ ಅಧಿಕೃತ ಘೋಷಣೆ ಮಾಡಿದ. ಇವನಿಗೆ ಮಾಡಬೇಕಾದ್ದೇ. ಇಲ್ಲಿ ಬರೀ ಕೃಷ್ಣ ಮಾತ್ರ ಅಲ್ಲ, ವಶಿಷ್ಠ ಗೋತ್ರೋತ್ಪನ್ನರಾಗಿರತಕ್ಕಂತಹ ವೇದವ್ಯಾಸರಿದ್ದಾರೆ, ವಶಿಷ್ಠ ಕೃಷ್ಣ. ಇನ್ನು ಭೃಕುಲೋತ್ಪನ್ನನಾಗಿರತಕ್ಕಂತಹ ಪರಶುರಾಮ ದೇವರಿದ್ದಾರೆ. ಇನ್ನು ವೃಷ್ಣಿಕುಲದಲ್ಲಿ ಹುಟ್ಟಿರತಕ್ಕಂತಹ ಕೃಷ್ಣ ಇದ್ದಾನೆ. ಮೂರು ರೂಪಗಳಿಂದ ಪರಮಾತ್ಮ ಅವತಾರ ಮಾಡಿದ್ದಾನೆ. ಎಲ್ಲ ಏನನ್ಕೊಂಡಿದ್ರು? ವೇದವ್ಯಾಸರಿಗೆ ಸಲ್ಲಿಸಬಹುದು ಅಂತ ಅಂದ್ಕೊಂಡಿದ್ರು ಬಂದಂತಹ ರಾಜರು, ಅಥವಾ ಪರಶುರಾಮನಿಗೆ ಅಗ್ರಪೂಜೆ ಸಲ್ಲಿಸ್ತಾರೆ. ಅವರಿಗೆ ಸಲ್ಲಿಸಿದರೆ ಯಾವ ವಿರೋಧ ಇರಲಿಲ್ಲ. ಯಾಕೆಂದರೆ ಅವರು ಬ್ರಾಹ್ಮಣರು, ವೇದವ್ಯಾಸರು ಬ್ರಾಹ್ಮಣರು, ಪರಶುರಾಮ ದೇವರು ಬ್ರಾಹ್ಮಣರು. ಹಾಗಾಗಿ ಬ್ರಾಹ್ಮಣರಿಗೆ ಅಗ್ರಪೂಜೆ ಸಲ್ಲಿಸಿದರೆ ಕ್ಷತ್ರಿಯ ರಾಜರು ವಿರೋಧಿಸುವುದಿಲ್ಲ. ಆದರೆ ಈ ಬೇರೆಯವರು, ವೇದವ್ಯಾಸ ದೇವರು, ಪರಶುರಾಮ ದೇವರು ಇವರನ್ನು ಹೊರತುಪಡಿಸಿ ಬೇರೆ ಇನ್ಯಾರಿಗೋ ಅಥವಾ ಕೃಷ್ಣನಿಗೆ ಅಗ್ರಪೂಜೆ ಸಲ್ಲಿಸಿದರೆ ರಾಜರು ಅದನ್ನು ವಿರೋಧ ಮಾಡ್ತಾರೆ. ಯಾಕೆ ಅಂದರೆ ಅವನೊಬ್ಬ ಸಾಮಾನ್ಯ ವ್ಯಕ್ತಿ, ನಮಗಿಂತ ಯಾವುದರಲ್ಲಿ ಅವನು ಶ್ರೇಷ್ಠನಾಗಿದ್ದಾನೆ ಕೃಷ್ಣ. ಆದ್ದರಿಂದ ಶಿಶುಪಾಲಾದಿಗಳು ಒಪ್ಪಲ್ಲ ಇದನ್ನು. ಕೃಷ್ಣನಿಗೆ ಅಗ್ರಪೂಜೆ ಮಾಡಿದರೆ ಇವರೆಲ್ಲ ವಿವಾದ ಎಬ್ಬಿಸಿದರು, ವಿರೋಧ ಮಾಡಲಿಕ್ಕೆ ಶುರು ಮಾಡಿದರು. ಯಾಕೆಂದರೆ ಕೃಷ್ಣನಿಗೆ ಅಗ್ರಪೂಜೆ ನೀಡಿದರೆ ಅವನ ಕೀರ್ತಿ ಹೆಚ್ಚಾಗತ್ತೆ. ಕೃಷ್ಣನ ವಿರೋಧಿಸ್ತಾನೇ ಬರ್ತಾ ಇದ್ದಾರೆ ಇವರೆಲ್ಲ, ಶಿಶುಪಾಲ, ದಂತವಕ್ರ ಇವರೆಲ್ಲ. ವೇದವ್ಯಾಸ ಪರಶುರಾಮರಿಗೆ ಆಗಿದ್ದರೆ ಯಾರೂ ವಿರೋಧ ಮಾಡ್ತಾ ಇರಲಿಲ್ಲ. ಆದರೆ ಈ ಕೃಷ್ಣನಿಗೆ ಅಗ್ರಪೂಜೆ ಅಂತ ಆದ ಕೂಡಲೇ ಶಿಶುಪಾಲನಿಗೆ ಕೋಪ ಬರ್ತದೆ. ಈಗ ಕೃಷ್ಣ ಯಾರು ಅಂತ ಭೀಷ್ಮಾಚಾರ್ಯರಿಗೆ ಗೊತ್ತಿದೆ. ಕೃಷ್ಣ ಬೇರೆ ಅಲ್ಲ, ವಾಸಿಷ್ಠ ಕೃಷ್ಣ ಬೇರೆ ಅಲ್ಲ, ಅದೆಲ್ಲ ಗೊತ್ತಿದೆ. ಅದನ್ನೆಲ್ಲ ಅರಿತುಕೊಂಡೇ ಅವರು ಹೇಳಿದವರು. ಆದರೆ ಉಳಿದವರಿಗೆ, ಈ ದುಷ್ಟರಿಗೆ ಗೊತ್ತಿಲ್ಲ. ಶಿಶುಪಾಲನಿಗೆ ಸಿಟ್ಟು ಬಂತು. ಈ ಅಗ್ರಪೂಜೆ ಕೃಷ್ಣನಿಗೆ ಯಾಕೆ? ಕೋಪದಿಂದ ನಿಂದನೆ ಮಾಡಲಿಕ್ಕೆ ಶುರು ಮಾಡಿದ. ತುಂಬ ನಿಂದನೆ ಮಾಡ್ತಾನೆ. ಕೃಷ್ಣನಿಗೆ ಯಾಕೆ ಅಗ್ರಪೂಜೆ? ಬೇಕಾದರೆ ಈ ಋತ್ವಿಗತರಾಗಿದ್ದಾರೆ, ಗುರುಗಳಾಗಿದ್ದಾರೆ, ಆಚಾರ್ಯರಾಗಿದ್ದಾರೆ, ಅಂತಹ ಅಂಥವರು ಬೇರೆಯವರಿದ್ದಾರೆ ಇಲ್ಲಿ. ಈಗ ವೇದವ್ಯಾಸರಿದ್ದಾರೆ, ಋತ್ವಿಜರು ವೇದವ್ಯಾಸರು, ಮತ್ತು ಗುರುಗಳು ವಯಸ್ಸಿನಲ್ಲಿ ತುಂಬ ಅವರು ಹಿರಿಯರಾಗಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ವಯಸ್ಸಿನಲ್ಲಿ ಹಿರಿಯನಾಗಿರತಕ್ಕಂತಹ ವಸುದೇವ ಇದ್ದಾನೆ. ಇನ್ನು ಎಲ್ಲರಿಗೂ ಗುರುವಾಗಿರತಕ್ಕಂತಹ ದ್ರೋಣಾಚಾರ್ಯರಿದ್ದಾರೆ. ಇನ್ನು ಮಾವನಾಗಿರ್ತಕ್ಕಂತಹ ದ್ರುಪದ ಇದ್ದಾನೆ. ಇವರೆಲ್ಲರನ್ನು ಬಿಟ್ಟು ರಾಜನೂ ಅಲ್ಲ, ರಾಜ ಅಲ್ಲ ಅವನು ಕೃಷ್ಣ, ರಾಜನೂ ಅಲ್ಲ, ಅಂತಹ ಕೃಷ್ಣನನ್ನೇ ಯಾಕೆ ಅಗ್ರಪೂಜೆಗೆ ಆರಿಸ್ಕೋತೀರಿ ಅಂತ ಆಕ್ಷೇಪ ಮಾಡ್ತಾನೆ. ಆದರೆ ಈ ಆಕ್ಷೇಪವೇ ಸರಿಯಲ್ಲ. ಯಾಕೆಂದರೆ ಅಗ್ರಪೂಜೆಗೆ ಬ್ರಾಹ್ಮಣರಲ್ಲಿ ಏನು ನೋಡಬೇಕು ಅಂದರೆ ಜ್ಞಾನ ನೋಡಬೇಕು. ಬ್ರಾಹ್ಮಣರಲ್ಲಿ ಜ್ಞಾನ, ಕ್ಷತ್ರಿಯರಲ್ಲಿ ಬಲ, ವೈಶ್ಯರಲ್ಲಿ ಧನ, ಶೂದ್ರರಲ್ಲಿ ವಯಸ್ಸು. ಇದು ಯಾವತ್ತೂ ಶ್ರೇಷ್ಠತೆಗೆ ಮಾನದಂಡ. ಪರಮಾತ್ಮನಲ್ಲಿ ಈಗ ಆಯಿತು, ಅವನು ಸರ್ವಶಕ್ತ ಕೃಷ್ಣ. ಕ್ಷತ್ರಿಯಲ್ಲಿರಬೇಕಾಗಿರತಕ್ಕಂತಹ ಬಲ ಅವನಲ್ಲಿ ಪೂರ್ಣ ಪ್ರಮಾಣದಲ್ಲಿದೆಯಲ್ಲ, ಮತ್ತಿನ್ನೇನು? ಹಾಗಾಗಿ ಅವ ಕ್ಷತ್ರಿಯರನ್ನು ಗೌರವಿಸಬೇಕಾದ್ರೆ ಮಾನದಂಡ ಯಾವುದು? ಕ್ಷತ್ರಿಯರ ಶ್ರೇಷ್ಠತೆಯ ಮಾನದಂಡ ಬಲ, ಬ್ರಾಹ್ಮಣನ ಶ್ರೇಷ್ಠತೆಯ ಮಾನದಂಡ ಜ್ಞಾನ. ಆದ್ದರಿಂದ ಕೃಷ್ಣ ಬ್ರಾಹ್ಮಣನಲ್ಲದಿದ್ದರೂ ಕೂಡ ಕ್ಷತ್ರಿಯರಲ್ಲಿರಬೇಕಾಗಿರತಕ್ಕಂಥ ಬಲ ಅವನಲ್ಲಿ ಪೂರ್ಣ ಪ್ರಮಾಣದಲ್ಲಿರುವುದರಿಂದ ಅದು ಈಗಾಗಲೇ ಸಾಬೀತಾಗಿದೆ. ಆದ್ದರಿಂದ ಅವನೇ ಕೃಷ್ಣ ಪೂಜೆಗೆ ಅರ್ಹ ಎಂಬುದು ಇವರ ಭೀಷ್ಮಾಚಾರ್ಯರ ಅಭಿಪ್ರಾಯ ಆಗಿತ್ತು. ಆದರೆ ಅವ ರಾಜನೂ ಅಲ್ಲ, ಏನೂ ಅಲ್ಲ, ಅಂಥವನಿಗೆ ಯಾಕೆ ಅಂತ ಖಂಡಿಸ್ತಾನೆ ಶಿಶುಪಾಲ. ಶಿಶುಪಾಲನ ಸಂಹಾರ ಆಗಬೇಕಾಗಿದೆ, ಅದಕ್ಕೋಸ್ಕರ ಈ ಘಟನೆ ನಡೀತಾ ಇದೆ. ಅಷ್ಟೊತ್ತಿಗೆ ಭೀಮನಿಗೆ ಸಿಟ್ಟು ಬರುತ್ತೆ. ಯಾಕಂದರೆ ಯಾರೂ ಕೂಡ ಕೃಷ್ಣ ನಿಂದಿಸಬಾರದು. ಶಿಶುಪಾಲನನ್ನು ತಾನೇ ಕೊಲ್ಲಬೇಕು ಅನ್ನೋದು ಪರಮಾತ್ಮನ ಸಂಕಲ್ಪ ಇದೆ. ಆದರೂ ಕೂಡ ಭೀಮನಿಗೆ ಗೊತ್ತದು, ಶಿಶುಪಾಲ ಅದು ಕೃಷ್ಣನ ಗುರಿ. ಹಾಗಾಗಿ ಮೂರೂ ಜನ್ಮಗಳಲ್ಲಿಯೂ ಕೂಡ ನಾನೇ ಬಂದು ಸಂಹಾರ ಮಾಡ್ತೇನೆ ಅಂತ ಜಯ ವಿಜಯರಿಗೆ ಹೇಳಿದ್ದಾನೆ ಪರಮಾತ್ಮ. ಹಾಗಾಗಿ ಕೃಷ್ಣನಿಂದಲೇ ಶಿಶುಪಾಲನ ಸಂಹಾರ ಆಗಬೇಕು. ಅವ ಕೃಷ್ಣನ ನಿಂದನೆ ಮಾಡಲಿಕ್ಕೆ ಶುರು ಮಾಡಿದ. ಇವನಿಗೆ ಸಹಿಸ್ಕೊಳ್ಳಿಕ್ಕಾಗಲಿಲ್ಲ. ಹರಿನಿಂದನೆಯನ್ನು ಯಾವತ್ತೂ ಸಹಿಸುವುದಿಲ್ಲ ಭೀಮಸೇನ ದೇವರು. ಹರಿನಿಂದಕರನ್ನು ಕೊಲ್ಲೋದಾಗಿ ಅವ ಪ್ರತಿಜ್ಞೆ ಮಾಡಿದ್ದಾನೆ. ಯಾರಾದರೂ ಪರಮಾತ್ಮ ನಿಂದನೆ ಮಾಡಿದರೆ ಅವರನ್ನು ಕೊಲ್ಲದೇ ಬಿಡುವುದಿಲ್ಲ.
ಜಾನನ್ನಪಿ ಹರೇಹ ಇಷ್ಟಂ ಸ್ವಕರ್ತವ್ಯತೆಯ ಉತ್ಥಿತಃ ಭೀಮಃ ಏತಾವದುಚಿತಮಿತಿ ಮತ್ವಾ ಸ್ಥಿತಃ ಪುನಃ. ಅವನನ್ನು ಕೊಲ್ಲಬೇಕು ಅಂತ ನಿರ್ಧಾರ ಮಾಡಿ ಎದ್ದವನು ಮತ್ತೆ ಪರಮಾತ್ಮನ ಇಚ್ಛೆಗೆ ವಿರುದ್ಧವಾಗಿ ಹೋಗಬಾರದು ಅಂತ ಅವ ಆಲೋಚನೆ ಮಾಡ್ತಾನೆ. ಅಷ್ಟೊತ್ತಿಗೆ ಭೀಷ್ಮಾಚಾರ್ಯರು ಕೂಡ ತಡೀತಾರೆ. ಅದನ್ನೇ ನೆಪ ಮಾಡಿಕೊಂಡು ಇಷ್ಟು ಸಾಕು ಅಂತ ತನ್ನ ಪ್ರತಿಜ್ಞೆಯನ್ನು ಹಾಳಾಗಲಿಲ್ಲ. ಪ್ರಯತ್ನ ಮಾಡಿದ್ದಾನಲ್ಲ, ಯಾರು ಪರಮಾತ್ಮ ನಿಂದನೆ ಮಾಡ್ತಾರೋ ಅವರ ಸಂಹಾರ ಮಾಡ್ತೇನೆ ಅಂತ ಪ್ರತಿಜ್ಞೆ ಅವನದು. ಆ ಪ್ರತಿಜ್ಞೆಗೆ ಅನುಗುಣವಾಗಿ ಕೊಲ್ಲಲಿಕ್ಕೆ ಪ್ರಯತ್ನ ಮಾಡಿದ, ಕೊಲ್ಲಲಿಲ್ಲ. ಯಾಕೆ ಅಂದರೆ ಶಿಶುಪಾಲನನ್ನು ಕೃಷ್ಣ ತಾನೇ ಸಂಹಾರ ಮಾಡಬೇಕು ಅಂತ ಇದ್ದಾನೆ. ಆ ಭಗವಂತನ ಸಂಕಲ್ಪ ಭೀಮಸೇನ ದೇವರಿಗೆ ಗೊತ್ತು. ಹಾಗಾಗಿ ಈ ಶಿಶುಪಾಲನನ್ನು ಕೊಲ್ಲಲಿಕ್ಕೆ ಭೀಮ ಉದ್ಯುಕ್ತನಾಗೋದಿಲ್ಲ, ಸುಮ್ಮನೆ ಆಗ್ತಾನೆ. ಎಲ್ಲರಿಗೂ ಖುಷಿಯಾಗಿದೆ. ಕೃಷ್ಣನಿಗೆ ಅಗ್ರಪೂಜೆ ಅಂಥೇಳಿ ಬಹಳ ಶ್ರೇಷ್ಠವಾಗಿರುವಂಥದ್ದು. ಎಲ್ಲರೂ ತಟಸ್ಥರಾಗಿದ್ದಾರೆ. ಒಬ್ಬ ಮಾತ್ರ ಕೆಟ್ಟ ಮಾತುಗಳಿಂದ ನಿಂದಿಸ್ತಾ ಇದ್ದಾರೆ. ಸಮಾಹ್ವಯಚ್ಚ ಕೇಶವಂ ಯುಧೇ ತಮಾಶು ಕೇಶವ ನಿವಾರ್ಯ ತಸ್ಯ ಸಾಯಕಾನ್ ಜಘಾನ ಚಾರಿಣಾ ಪ್ರಭು. ಅವನನ್ನು ಯುದ್ಧಕ್ಕೆ ಕರೀತಾನೆ. ಶಿಶುಪಾಲನ ನೇತೃತ್ವದಲ್ಲಿ ಎಲ್ಲ ಶತ್ರು ರಾಜರನ್ನು ಕೃಷ್ಣ ಯುದ್ಧಕ್ಕೆ ಕರೀತಾನೆ. ಹಾಗಾಗಿ ಕೃಷ್ಣನಿಗೂ ಶಿಶುಪಾಲನ ಸೈನ್ಯಕ್ಕೂ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಕೃಷ್ಣ ಚಕ್ರದಿಂದ ಶಿಶುಪಾಲನ ಸಂಹಾರ ಮಾಡ್ತಾನೆ. ಶಿರಚ್ಛೇದ ಆಗ್ತಾ ಇರುವಂತೆ ಶಿಶುಪಾಲ ಕೃಷ್ಣನಲ್ಲಿ ಭಕ್ತಿ ಮಾಡ್ತಾನೆ. ಅವನಲ್ಲಿ ಸೇರಿಕೊಂಡಿರ್ತಕ್ಕಂತಹ ಅಸುರ ಅವ ತಮಸ್ಸಿಗೆ ಹೋಗ್ತಾನೆ. ಜಯ ಕೃಷ್ಣನ ಪ್ರವೇಶ ಮಾಡಿ ಅವನು ಪರಂಧಾಮಕ್ಕೆ ಹೋಗಿ ಅಲ್ಲಿ ದ್ವಾರಪಾಲಕನಾಗ್ತಾನೆ. ಪಾಂಡವರ ಯಾಗ ವಿದ್ಯುಕ್ತವಾಗಿ ರಾಸು ಯಾಗ ಮುಂದುವರಿಯತ್ತೆ. ಈ ರಾಸು ಯಾಗದಲ್ಲಿ ಆ ವೈಭವವನ್ನು ನೋಡಿ ಕೌರವರು ಅಸೂಯೆ ಪಡ್ತಾರೆ. ಬಂದವರು ಈಗಾಗಲೇ ಸಂಗ್ರಹ ಮಾಡಿದ್ದಾರೆ. 1000 ಕಿಲೋಮೀಟರ್ ಅಷ್ಟು ಎತ್ತರಕ್ಕೆ ರತ್ನರಾಶಿ ಬೆಳೆದಿದೆ. ಅದಲ್ಲದೆ ಬಂದಂಥವರು, ರಾಸು ಯಾಕೆ ಬಂದಂಥವರು ಉಡುಗೊರೆ ಕೊಡಬೇಕಲ್ಲ, ಹಾಗೆಲ್ಲ ಅವರು ಕಪ್ಪ ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಈ ಒಂದು ಯಾಗಕ್ಕೆ ಬಂದವರು ಕೊಡ್ತಾ ಇದ್ದಾರೆ. ಅದೆಲ್ಲ ಬೆಳೀತಾ ಇದೆ. ಅದನ್ನು ನೋಡಿ ಮತ್ಸರ ಹೆಚ್ಚಾಗಬೇಕು. ಅದಕ್ಕೋಸ್ಕರವಾಗಿ ಯುಧಿಷ್ಠಿರ ಅವನನ್ನೇ ನೇಮಿಸಿದಂತೆ, ಇದನ್ನು ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು ಅಂತ. ಈ ರತ್ನ, ಚಿನ್ನ, ರತ್ನ ಇದೆಲ್ಲವನ್ನು ಯಾರ್ಯಾರು ಕೊಡ್ತಾರೆ ಅದನ್ನು ತೆಗೆದುಕೊಳ್ಳುವ ಕಾರ್ಯದಲ್ಲಿ ದುರ್ಯೋಧನನ್ನು ನೇಮಿಸಿದಂತೆ. ಆಮೇಲೆ ಯುಯುತ್ಸುವನ್ನು ಎಂಜಲು ತೆಗೆಯುವ ಕೆಲಸದಲ್ಲಿ, ಅಶ್ವತ್ಥಾಮನನ್ನು ಬ್ರಾಹ್ಮಣರನ್ನು ಸ್ವಾಗತ ಮಾಡುವ ಕಾರ್ಯದಲ್ಲಿ, ಸಂಜಯನನ್ನು ರಾಜರನ್ನು ಉಪಚಾರ ಮಾಡುವ ಕಾರ್ಯದಲ್ಲಿ, ಹಾಗೆ ಭೀಷ್ಮ, ದ್ರೋಣ ಇವರು ಅತಿಥಿ ಸತ್ಕಾರವನ್ನು ಮಾಡೋದನ್ನು ವಹಿಸ್ಕೊಂಡ್ರಂತೆ. ವಿದುರ ಆ ಬೊಕ್ಕಸದಲ್ಲಿದ್ದಂಥ ಹಣವನ್ನು ಹೇಗೆ ವಿನಿಮಯ ಮಾಡಬೇಕು, ವಿನಿಯೋಗ ಮಾಡಬೇಕು ಅದನ್ನು ವಹಿಸ್ಕೊಂಡಂತೆ. ಕೃಪಾಚಾರ್ಯರು ಬ್ರಾಹ್ಮಣರ ದಕ್ಷಿಣೆಯ ಮೇಲ್ವಿಚಾರಣೆಯನ್ನು ವಹಿಸ್ಕೊಂಡ್ರಂತೆ. ಕೃಷ್ಣ ಏನು ಮಾಡಿದ? ಅಗ್ರಪೂಜೆಯನ್ನು ಕೈಗೊಂಡಂತಹ, ಅಗ್ರಪೂಜೆಯನ್ನು ಪಡೆದಂತಹ ಕೃಷ್ಣ ಅವ ಏನು ಮಾಡಿದ ಅಂದರೆ ಬ್ರಾಹ್ಮಣರ ಕಾಲು ತೊಳೆಯುವ ಕೆಲಸವನ್ನು ಮಾಡಿದನಂತೆ. ಹೀಗೆ ನಡೆದಂತಹ ಯಾಗದಲ್ಲಿ ಬ್ರಾಹ್ಮಣರಿಗೆ ಯಥೇಚ್ಛ ಭಕ್ಷ್ಯ ಭೋಜ್ಯಗಳನ್ನು ಪಾಂಡವರು ಉಣಬಡಿಸ್ತಾರೆ. ಸುವರ್ಣ ರತ್ನಗಳ ದಕ್ಷಿಣೆಯನ್ನು ಕೊಡ್ತಾರೆ. ಯಾರಿಗೇನು ಬೇಕು ಅದೆಲ್ಲವನ್ನು ಕೂಡ ಪಾಂಡವರು ನೀಡ್ತಾರೆ. ಯಾಗದ ಕೊನೆಯಲ್ಲಿ ಅವಭೃತ ಸ್ನಾನ ಆಗತ್ತೆ, ಎಲ್ಲರೂ ಸಂತೋಷ ಪಡ್ತಾರೆ. ಹೀಗೆ ರಾಜಸೂಯ ಯಾಗ ಬಹಳ ವೈಭವದಿಂದ ಮುಗಿಯುತ್ತೆ. ಎಲ್ಲ ರಾಜರು ತಮ್ಮ ತಮ್ಮ ಪಟ್ಟಣಗಳಿಗೆ ತೆರಳಿದಾಗ ಭೀಷ್ಮ, ಧೃತರಾಷ್ಟ್ರ ಇವರೆಲ್ಲ ಹಸ್ತಿನಾವತಿಗೆ ಹೊರಟು ಹೋಗ್ತಾರೆ. ಧರ್ಮರಾಜ ಅಲ್ಲಿ ವಿಚಿತ್ರ ರತ್ನ ನಿರ್ಮಿತವಾಗಿರತಕ್ಕಂತಹ ಸಭಾಂಗಣದಲ್ಲಿ ಕೃಷ್ಣ ಜೊತೆ ಕೂತ್ಕೊಂಡಿದ್ದಾನೆ. ರುಕ್ಮಿಣಿ ಮೊದಲಾದ ಕೃಷ್ಣ ಪತ್ನಿಯರು ಕೂತ್ಕೊಂಡಿದ್ದಾರೆ. ಭೀಮಾರ್ಜುನರು ಕೂಡ ಕೃಷ್ಣನ ಹತ್ತಿರ ಕೂತ್ಕೊಂಡಿದ್ದಾರೆ. ಭೀಮನ ಜೊತೆಗೆ ದ್ರೌಪದಿ, ರುಕ್ಮಿಣಿ, ಸತ್ಯಭಾಮೆಯರು ಅವರು ಕೂತ್ಕೊಂಡಿದ್ದಾರೆ. ನಕುಲ ಸಹದೇವರು, ಧೃಷ್ಟದ್ಯುಮ್ನ ಮೊದಲಾದವರು ಅರ್ಜುನ ಹತ್ತಿರ ಕೂತ್ಕೊಂಡಿದ್ದಾರೆ. ಬಲರಾಮ ಸಾತ್ಯಕಿಗಳು ಧರ್ಮರಾಜನ ಬಳಿ ಕೂತ್ಕೊಂಡಿದ್ದಾರೆ. ಹೀಗೆ ಆ ಬ್ರಹ್ಮನ ಸಭೆಯ ಹಾಗೆ ಶೋಭಿಸ್ತಾ ಇದೆ ಎಲ್ಲ ದೇವತೆಗಳು. ಇಂತಹ ಸಂದರ್ಭದಲ್ಲಿ ಒಂದು ಸಣ್ಣ ಘಟನೆ ನಡೆಯುತ್ತೆ. ಸಲ್ಲಾಪ ಮಾಡಿಕೊಂಡು ಕೂತ್ಕೊಂಡಿದ್ದಾರೆ. ಅಂತಹ ಸಂದರ್ಭದಲ್ಲಿ ಒಂದು ಘಟನೆ ನಡೆಯುತ್ತೆ. ಆ ಘಟನೆ ಮುಂದಿನ ಕುರುಕ್ಷೇತ್ರ ಮಹಾಯುದ್ಧಕ್ಕೆ ನಾಂದಿಯಾಗತ್ತೆ. ಆ ವಿಚಾರವನ್ನು ಮುಂದಿನ ಉಪನ್ಯಾಸದಲ್ಲಿ ನೋಡೋಣ ಅಂತ ಹೇಳ್ತಾ, ಮುಂದಿನ ಉಪನ್ಯಾಸದಲ್ಲಿ ಈ ಒಂದು ಪದ್ಯದ ಸಂಪೂರ್ಣ ಅರ್ಥಾನುಸಂಧಾನವನ್ನು ಮಾಡಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಉಪನ್ಯಾಸವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.